ಎಲ್ಲರಿಗೂ ನಮಸ್ಕಾರ. ನಾನು ನಿಮಗೆ ಹಿಂದಿನ ಕಥೆಯಲ್ಲಿ ಹೇಳಿದ್ದೆ, ನಾನು ಮತ್ತು ಪ್ರದೀಪ ಬಾಲ್ಯದ ಸ್ನೇಹಿತರು. ಬಾಲ್ಯದ ಸ್ನೇಹಿತರು ಅಂದ ಮೇಲೆ ಶಾಲೆಗೆ ಕೂಡ ಒಟ್ಟಿಗೆ ಹೋಗಿರಬೇಕಲ್ಲವೇ? ಇಂದು ನಾನು ನಿಮಗೆ ಹೇಳಲಿರುವ ಕತೆ ಗಣಪತಿ ಕಾಯಿಯ ಕತೆ. ಈ ಕತೆ ಹೇಳುವ ಮೊದಲು ಈ ಕತೆ ನಡೆಯಲು ಕಾರಣವೇನು ಎಂಬುದನ್ನು ಹೇಳುತ್ತೇನೆ, ಕೇಳಿ. ನಾವು ಪ್ರಾಥಮಿಕ ಶಾಲೆಗೆ ಹೋಗುತ್ತಿರುವ ಸಮಯ. 20 ಪೈಸೆ, 25 ಪೈಸೆಗಳು ಚಲಾವಣೆಯಾಗುತ್ತಿದ್ದ ಕಾಲ. ಆ ಸಮಯದಲ್ಲಿ ಶಾಲೆಗೆ ಹೋಗುವಾಗ 50 ಪೈಸೆ, 1 ರೂಪಾಯಿ ಅಥವಾ 2 ರೂಪಾಯಿ ನಮ್ಮ ಕೈ ಸೇರಿದರೆ ಅದೇ ದೊಡ್ಡ ಹಣ. ಪ್ರತಿಯೊಂದು ಮಕ್ಕಳಿಗೂ ಶಾಲೆಯಿಂದ ಮನೆಗೆ ಬರುವಾಗ ತಿಂಡಿ ಅಥವಾ ಚಾಕೊಲೇಟು ತಿಂದುಕೊಂಡು ಬರಬೇಕು ಎನ್ನುವ ಆಸೆ ಇದ್ದೇ ಇರುತ್ತಿತ್ತು. ಆದರೆ ಅಂತಹ ಆಸೆ ಈಡೇರಿಸಲು ನನ್ನಿಂದ ಮಾತ್ರ ಅಪರೂಪಕ್ಕೂ ಕಷ್ಟ ಸಾಧ್ಯವಾಗುತ್ತಿತ್ತು. ಅಮ್ಮ ಅಂಗಡಿಯಿಂದ ಸಾಮಾನು ತರಲು ಹೇಳಿದರೆ ಅದರಲ್ಲಿ 50 ಪೈಸೆ ಅಥವಾ 1 ರೂಪಾಯಿ ಉಳಿದರೆ ಆ ಹಣದಿಂದ ಮರುದಿನ ಶಾಲೆಯಿಂದ ಮನೆಗೆ ಬರುವಾಗ ಚಾಕೊಲೇಟು ಅಥವಾ ಗೋಳಿಬಜೆಯನ್ನು ತಿಂದುಕೊಂಡು ಬರುತ್ತಿದ್ದೆ. ತಿಂಡಿ ತಿನ್ನುವ ಆಸೆಯಿಂದ ಆ ಸಮಯದಲ್ಲಿ ಶಾಲೆಗೆ ಹೋಗುವಾಗ ಬರುವಾಗ ದಾರಿಯ ಉದ್ದಕ್ಕೂ
ಸ್ವಾಮಿ ದೇವರೇ, 1 ರೂಪಾಯಿ ತಿಕ್ಕುಂಡ ಯಾವು
ಎಂದು ದೇವರಲ್ಲಿ ಬೇಡಿಕೊಳ್ಳುತ್ತಿದ್ದೆ. ನಿಮಗೆಲ್ಲರಿಗೂ ತಂದುಲಾಯದ ಕಾಯಿ ಅಥವಾ ಗಣಪತಿ ಕಾಯಿಯ ಪರಿಚಯವಿರಬಹುದು. ಅದರಿಂದ ಎಣ್ಣೆ ತಯಾರಿಸುತ್ತಾರೆ ಎಂಬ ವಿಷಯವೂ ಗೊತ್ತಿರಬಹುದು. ನಮ್ಮೂರ ಬಾರಡಿ ಬೀಡುವಿನ ಹತ್ತಿರ ಒಂದು ದೊಡ್ಡದಾದ ಗಣಪತಿ ಕಾಯಿಯ ಮರವಿತ್ತು. ಆ ಮರ ಈಗಲೂ ಇದೆ. ಅದರ ಕಾಯಿಯನ್ನು ಆ ಸಮಯದಲ್ಲಿ ನಮ್ಮೂರಲ್ಲಿ ಅಂಗಡಿ ನಡೆಸುತ್ತಿದ್ದ ಪಂಜಾಡಿ ಗುತ್ತುವಿನ ಪ್ರಭಾಕರ ಶೆಟ್ಟರು ತೆಗೆದುಕೊಳ್ಳುತ್ತಿದ್ದರು. ಅಂದರೆ ಅಂಗಡಿಗೆ ನಾವು ಗೇರು ಬೀಜ ಮಾರಿ ಹಣ ಪಡೆಯುವ ಹಾಗೆ ಈ ಕಾಯಿಯನ್ನು ಮಾರಿ ಹಣ ಪಡೆಯುವುದು. ಆವಾಗ ಗಣಪತಿ ಕಾಯಿಗೆ ಕೆಜಿಗೆ 50 ಪೈಸೆ ಇತ್ತೋ ಏನು, ಸರಿಯಾಗಿ ನೆನಪಿಲ್ಲ. ಊರಲ್ಲಿ ಸುಮಾರು ಜನ ಅದನ್ನು ಹೆಕ್ಕಿ ಗೋಣಿಗಳಲ್ಲಿ ತುಂಬಿಸಿ ಶೆಟ್ಟರ ಅಂಗಡಿಗೆ ತಂದು ಮಾರುತ್ತಿದ್ದರು. ಇದನ್ನು ಗಮನಿಸಿದ ನಾನು ಮತ್ತು ಪ್ರದೀಪ ತಿಂಡಿ ತಿನ್ನುವ ಆಸೆಯಿಂದ ಹಣ ಸಂಪಾದಿಸಲು ಈ ಡೀಲಿಗೆ ಕೈ ಹಾಕಿದೆವು. ಶನಿವಾರದಂದು ಈ ಕಾಯಿಯನ್ನು ಹೆಕ್ಕಿ ಮಾರೋಣವೆಂದು ತೀರ್ಮಾನಿಸಿದೆವು. ಬಹಳ ಆಸಕ್ತಿಯಿಂದ ಹೆಕ್ಕಿ ಎರಡು ತೊಟ್ಟೆ ತುಂಬ ಒತ್ತಿ ಒತ್ತಿ ತುಂಬಿಸಿದೆವು. ಇನ್ನೇನು, ತೆಗೆದುಕೊಂಡು ಹೋಗಿ ಮಾರುವುದು ಒಂದೇ ಬಾಕಿ. ಹಣ ಸಿಗುತ್ತದೆ ಎಂಬ ಖುಷಿ ಬೇರೆ. ಅಂಗಡಿಯ ಹತ್ತಿರ ಹೋಗುತ್ತಿದ್ದಂತೆ ಅಂಗಡಿಯಲ್ಲಿದ್ದ ನನ್ನ ಮಾವನನ್ನು ಕಂಡು ನಾನು ಹಿಂದೆ ಹಿಂದೆ ಹೆಜ್ಜೆ ಹಾಕಲು ಪ್ರಾರಂಭಿಸಿದೆನು. ನಮ್ಮ ನಮ್ಮಲ್ಲೇ ಅಂಗಡಿಗೆ ಈ ಪೋ ಮಾರೆ, ಈ ಪೋ ಮಾರೆ ಎಂದು ಒಳಗೊಳಗೆ ಜಗಳ ಪ್ರಾರಂಭವಾಯಿತು. ಎನ್ನ ಮಾಮ ಅಂಗಡಿಡೆ ಉಲ್ಲೇರು ಮಾರೆ, ಯಾನು ಪೋಯಡ ಎಂಕಿನಿ ಬಯ್ಯಡು ಗ್ಯಾರಂಟಿ ಬೆರಿಕ್ ಬೂರುಂಡು, ಎಂಕಾವಂದು ಮಾರೆ, ಈ ಪೋ ಎಂದು ಪ್ರದೀಪನಲ್ಲಿ ಹೇಳಿದೆ. ಎಂಕ್ ನಾಚಿಕೆ ಆಪುಂಡು ಮಾರೆ, ಅಂಗಡಿಡು ಮಸ್ತ್ ಜನ ಉಲ್ಲೇರು ಎಂದು ಪ್ರದೀಪನ ಮಾತು. ಛ, ಪ್ಲ್ಯಾನ್ ಪೂರ ಫೈಲಾಂಡು ಮಾರೆ ಎಂದು ಚಿಂತೆ ಮಾಡುತ್ತಾ ಬೇಸರದಿಂದ ಅಂಗಡಿಗೆ ಯಾನೆ ಪೋಡ ಮಾರೆ, ನಿಕ್ಕುದಾನೆ ಪೋರೆ ಎಂದು ದಾರಿಯುದ್ದಕ್ಕೂ ನಾವಿಬ್ಬರು ಬೈಕೊಳ್ಳುತ್ತಾ ಕಾಯಿ ತುಂಬಿದ ತೊಟ್ಟೆಯನ್ನು ಕೈಯಲ್ಲಿ ಹಿಡಿದುಕೊಂಡು ಮನೆಯ ದಾರಿ ಹಿಡಿದೆವು. ಪ್ರದೀಪನ ಮನೆ ಹತ್ತಿರವಾಗುತ್ತಿದ್ದಂತೆ ಅವನ ಮನೆಯ ಕಂಪೌಂಡ್ನ ಒಳಗೆ ಕಾಯಿ ತುಂಬಿದ ತೊಟ್ಟೆಯನ್ನು ಸಿಟ್ಟಿನಿಂದ ಬಿಸಾಡಿಬಿಟ್ಟೆವು.
ದಿನಗಳು ಕಳೆಯಿತು. ಬಿಸಾಡಿದ ಕಾಯಿಯ ನೆನಪೇ ಮರೆಯಾಯಿತು. ಹೀಗೆ ಒಂದು ದಿನ ಕಾಯಿ ಬಿಸಾಡಿದ ಜಾಗವನ್ನು ಇಣುಕಿ ನೋಡಿದಾಗ ಗಿಡಗಳು ಬೆಳೆದಿದ್ದವು. ಮತ್ತೆ ಆ ಕಡೆ ನೋಡುವುದು ಮರೆತೇ ಹೋಗಿತ್ತು. ಹೀಗೆ ಒಂದು ವರ್ಷ ಕಳೆಯಿತು. ಕಾಯಿ ಬಿಸಾಡಿದ ಜಾಗದಲ್ಲಿ ಸುಮಾರು ನಾಲ್ಕೈದು ಗಿಡಗಳು ನಮ್ಮಷ್ಟೇ ಎತ್ತರಕ್ಕೆ ಬೆಳೆದು ನಿಂತಿದ್ದವು. ತುಂಬ ಖುಷಿಯಾಯಿತು. ದಿನಗಳು ಕಳೆಯಿತು. ಹೈಸ್ಕೂಲಿಗೆ ಹೋಗುವ ದಿನಗಳಲ್ಲಿ ನಮ್ಮಿಬ್ಬರ ಶಾಲೆ ಬೇರೆ ಬೇರೆಯಾಗಿ ಅಪರೂಪಕ್ಕೆ ಆ ಗಿಡಗಳನ್ನು ನೋಡುತ್ತಿದ್ದೆವು. ದಿನಗಳು ಉರುಳಿದಂತೆ ಆ ಗಿಡಗಳು ಸಾಧಾರಣ ಮರವಾಗಿ ಬೆಳೆದು ನಿಂತಿದ್ದವು. ಇದನ್ನು ಕಂಡು ನಾವು ಈ ಗಿಡಗಳನ್ನು ನೀರು ಗೊಬ್ಬರ ಹಾಕಿ ಬೆಳೆಸಿದಂತೆ ಆನಂದದ ಜೊತೆಗೆ ಹೆಮ್ಮೆಯೂ ಅನಿಸಿತು. ನಮ ಆನಿ ಗಣಪತಿ ಕಾಯಿ ಮಾರುವಡ ಈತ್ ಮಲ್ಲ ಮರಕುಲು ಆವರೆ ಇತ್ತುಂಡ ಮಾರೆ ಎಂದು ಯಾವಾಗಲೂ ನಮ್ಮ ನಮ್ಮಲ್ಲಿ ಮಾತನಾಡಿಕೊಳ್ಳುತ್ತಿದ್ದೆವು. ಹೀಗೆ ವರ್ಷಗಳು ಕಳೆದವು. ನಾವು ವೃತ್ತಿ ಜೀವನ ಮಾಡುತ್ತಿರುವ ಸಮಯ. ನನ್ನ ಗೆಳೆಯ ಪ್ರದೀಪ ಊರಿಗೆ ಬಂದಾಗ ಆ ಮರಗಳು ಇದ್ದ ಜಾಗದ ಕಡೆಯಿಂದ ಹೋಗುವ ಸಂದರ್ಭದಲ್ಲಿ ಈ ಮರದ ಕತೆ ನೆನಪುಂಡ ಅಂತ ಹೇಳಿ ನಗು ನಗುತ್ತಾ ಹಿಂದಿನ ಘಟನೆಯನ್ನು ನೆನಪಿಸುತ್ತಿದ್ದೆವು. ಈ ಮರಗಳು ಇನ್ನೂ ಎಷ್ಟು ದೊಡ್ಡ ಮರಗಳಾಗಬಹುದು ಎಂದು ಕಾತರದಿಂದ ಕಾಯುತ್ತಾ ಇದ್ದೆವು. ನಮ್ಮ ಮುಂದಿನ ದಿನಗಳಲ್ಲಿ ಗೆಳೆಯರಿಗೆ, ಸಂಬಂಧಿಕರಿಗೆ ಈ ಮರವನ್ನು ತೋರಿಸಿ ಹಿಂದೆ ನಡೆದ ಕಥೆಯನ್ನು ಹೇಳಬೇಕೆಂದು ನಾವು ಯೋಚಿಸುತ್ತಿದ್ದೆವು. ಆದರೆ ಇಲ್ಲಿ ಕಥೆಯೇ ಬೇರೆಯಾಗಿತ್ತು. ಬಾಲ್ಯದ ಸುಂದರ ನೆನಪೇ ನಮ್ಮಿಂದ ಮರೆಯಾಗುವಂಥ ಕಥೆ ನಡೆದಿತ್ತು. ಮಾರ್ಚ್ 20, 2020ರಂದು ನಮ್ಮ ಮನೆಯ ಹತ್ತಿರದ ಒಳರಸ್ತೆಗಳ ನಿರ್ಮಾಣದ ವೇಳೆ ಈ ಮರ ನೆಲಸಮವಾಗಿತ್ತು. ಮುಂದೊಂದು ದಿನ ಆ ಮರಗಳು ದೊಡ್ಡ ಮರಗಳಾಗಿ ಬೆಳೆದು ನಾವು ಆ ಮರವನ್ನು ನೋಡುತ್ತಾ ನಮ್ಮ ಬಾಲ್ಯದಲ್ಲಿ ನಡೆದ ಸವಿ ನೆನಪುಗಳನ್ನು ಸದಾ ಸವಿಯುವ ಆ ದಿನಗಳಿಗೆ JCB ಸಂಪೂರ್ಣವಾಗಿ ಫುಲ್ ಸ್ಟಾಪ್ ಹಾಕಿಯೇ ಬಿಟ್ಟಿತ್ತು.